ಶಿರೂರು ಗುಡ್ಡ ಕುಸಿತ ಸಂಭವಿಸಿ 11 ದಿನ ಆಗಿದೆ. ಆದರೆ ಇನ್ನೂ ಕೂಡ ನಾಪತ್ತೆಯಾದಂಥ ಆ ನಾಲ್ವರು ಪತ್ತೆ ಆಗಿಲ್ಲ. ಹಾಗೆ ನಿವೃತ್ತ ಸೇನಾಧಿಕಾರಿಗಳ ತಂಡ ಇವತ್ತು ಶೋಧ ಕಾರ್ಯಾಚರಣೆಗೆ ಸಾಥ್ ಕೊಟ್ಟಿದೆ. ನದಿಯಲ್ಲಿ 3 ವಸ್ತುಗಳು ಪತ್ತೆಯಾಗಿದೆ, ಲಾರಿ ಕೂಡ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದ್ರು ಅದರ ಬಳಿ ಹೋಗೋದಕ್ಕೆ ಆಗದಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದರ ಮಧ್ಯೆ ದಾವಣಗೆರೆಯಲ್ಲಿ ಅಂತ್ಯಕ್ರಿಯೆ ಮಾಡೋದಕ್ಕೂ ಜನ ಪರದಾಡಿದ್ದಾರೆ.
ಪ್ರಾಣ ಕಳೆದುಕೊಂಡಿರೋ ಮೃತದೇಹವನ್ನ ಅಂತ್ಯ ಸಂಸ್ಕಾರ ಮಾಡಲು ಜಾಗವಿಲ್ಲ, ಜೀವಂತವಾಗಿ ಬದುಕು ಸಾಗಿಸಲು ಊರಿಲ್ಲ. ಇಡೀ ಊರಿಗೆ ಊರೇ ಮುಳುಗಡೆಯಾಗಿದೆ. ಊರು ತೊರೆದು ಬೇರೆಡೆ ಹೋಗಲು ಸೇತುವೆಗಳು ಮುಳುಗಡೆಯಾಗ್ತಿವೆ. ಉಕ್ಕಿ ಹರಿಯುತ್ತಿರುವ ನದಿಗಳ ಆರ್ಭಟಕ್ಕೆ ಮನೆ, ತೋಟ, ಜಮೀನುಗಳೇ ಮುಳುಗಡೆಯಾಗಿವೆ. ಈ ದೃಶ್ಯ ನೋಡಿ, ವರುಣಾರ್ಭಟಕ್ಕೆ ಸ್ಮಶಾನವೇ ಜಲಾವೃತವಾಗಿದೆ. ಶವ ಸಂಸ್ಕಾರಕ್ಕೂ ಸ್ಥಳವೇ ಇಲ್ಲದಂತಾಗಿದೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಗುತ್ತೂರು ಗ್ರಾಮದ ಸ್ಮಶಾನ ತುಂಗಭದ್ರಾ ನದಿ ಪ್ರವಾಹಕ್ಕೆ ಜಲಾವೃತವಾಗಿದೆ. ಗ್ರಾಮಸ್ಥರು ನೀರಿನಲ್ಲಿ ಶವ ಹೊತ್ತುಕೊಂಡು ದಾಟಿಸಿದ ದುಸ್ಥಿತಿ ನಿರ್ಮಾಣವಾಗಿದೆ. ಗುತ್ತೂರು ಗ್ರಾಮದ HMC Manjappa ಸಾವನ್ನಪ್ಪಿದ್ರು. ನದಿ ದಡವೇ ಸ್ಮಶಾನವಾದ ಹಿನ್ನೆಲೆ ಶವ ಸಂಸ್ಕಾರ ಮಾಡಲು ಸಂಬಂಧಿಕರು ಪರದಾಡುವಂತಾಯಿತು. ಹತ್ತಾರು ವರ್ಷಗಳಿಂದ ಸ್ಮಶಾನಕ್ಕಾಗಿ ದಲಿತ ಕುಟುಂಬಗಳು ಸ್ಥಳ ಕೇಳುತ್ತಿದ್ದಾರೆ. ಆದರೆ ಯಾವ ಅಧಿಕಾರಿಗಳು ಕ್ಯಾರೇ ಅಂತಿಲ್ಲ. ಮಳೆಗಾಲದಲ್ಲಿ ದಲಿತರು ಸತ್ರೆ ಅಂತ್ಯ ಸಂಸ್ಕಾರದೇ ದೊಡ್ಡ ಚಿಂತೆಯಾಗಿದೆ. ಆದರೂ ಜಲಾವೃತವಾದ ಸ್ಮಶಾನದಲ್ಲಿಯೇ ತೆರಳಿ ಅಂತ್ಯ ಸಂಸ್ಕಾರ ಮಾಡಿದ ಸಂಬಂಧಿಕರು ಸರ್ಕಾರಕ್ಕೆ ಹಿಡಿಶಾಪ ಹಾಕಿದ್ದಾರೆ.
ಮುತ್ತಾತನ ಕಾಲದಂತನ ಇದ ಪರಿಸ್ಥಿತಿ ಸರ್ ನಮ್ದು. ಹಿಂಗೈತಲ್ಲ ಸರ್.
ಹಿಂಗೆ ಬರ್ರಿ ಸರ್, ಮುಂದಕ್ಕೆ ಮುಂದಕ್ಕೆ ನೋಡಿ ಸರ್, ಮುಂದಕ್ಕೆ ಇದೆ ಒಳಗೆ ಹಿಂಗೆ ದೊಡ್ಡ ಅಲ್ಲಿ ಅದಾರ ಜನ, ಅಲ್ಲಿ ಹೋಗಿ ಸರ್ ಕವರ್ ಮಾಡಿ ಸರ್.
ಅಲ್ಲಿ ಅದಾರ ನೋಡ್ರಿ ಸರ್ ಜನಗಳು. ನೋಡಿ ಸರ್, ಅಲ್ಲಿ ಅದಾರಲ್ಲ ಜನಗಳು, ಇವರೆಲ್ಲ ಜನಗಳು. ಹೌದು ನೋಡಿ ಸರ್.
ಬಿರುಗಾಳಿ ಸಹಿತ ಮಳೆಗೆ ಚಲಿಸುತ್ತಿದ್ದ ಕಾರಿನ ಮೇಲೆ ಬಿದ್ದ ಮರ. ಕೊಡಗು ಜಿಲ್ಲೆಯಾದ್ಯಂತ ಬಿರುಗಾಳಿ ಸಹಿತ ಮಳೆಯಾಗ್ತಿದೆ. ಪರಿಣಾಮ ವಿರಾಜಪೇಟೆ ತಾಲೂಕಿನ ಸಿದ್ದಾಪುರ ಬಳಿ ಚಲಿಸುತ್ತಿದ್ದ ಕಾರಿನ ಮೇಲೆ ಮರ ಬಿದ್ದು ಕಾರು ಜಖಂಗೊಂಡಿದೆ. ಅದೃಷ್ಟವಶಾತ್ ಕಾರ್ನಲ್ಲಿದ್ದವರು ಪಾರಾಗಿದ್ದಾರೆ. ಸದ್ಯ ಕೊಡಗು ಜಿಲ್ಲೆಯಾದ್ಯಂತ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಶಿರೂರು ಗುಡ್ಡ ಕುಸಿತ, ನಿವೃತ್ತ ಸೇನಾಧಿಕಾರಿ ತಂಡದಿಂದ ಶೋಧ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿತವಾಗಿ 11 ದಿನವಾಗಿದೆ. 11 ಜನರ ಪೈಕಿ 3 ಜನರ ಶೋಧ ಕಾರ್ಯ ನಡೆಯುತ್ತಿದೆ. ನಿವೃತ್ತ ಸೇನಾಧಿಕಾರಿ ಚಂದ್ರಬಾಲ ತಂಡದಿಂದ ಕಾರ್ಯಾಚರಣೆ ನಡೆದಿದ್ದು, ಈ ವೇಳೆ ನದಿಯಲ್ಲಿ 3 ಕಬ್ಬಿಣದ ವಸ್ತು ಪತ್ತೆಯಾಗಿದೆ. 3 ವಸ್ತುಗಳ ಪೈಕಿ ಒಂದು ಲಾರಿ ಇರುವುದು ಗೊತ್ತಾಗಿದೆ. ಸದ್ಯ ಪತ್ತೆಯಾಗಿರುವ ಲಾರಿ ಬಳಿ ಹೋಗಲು ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಲಾರಿಯಲ್ಲಿ ಅರ್ಜುನ ಪತ್ತೆ ಮಾಡುವುದು ಕಷ್ಟ ಆಗಿದೆ. ಏಕೆಂದರೆ ಗಂಗಾವಳಿ ನದಿಯ ನೀರಿನ ರಭಸ 8 ನಾಟ್ಸ್ ಇದೆ. ಗರಿಷ್ಠ 3 ನಾಟ್ಸ್ ನೀರಿನ ವೇಗ ಇದ್ದಾಗ ಧೈರ್ಯ ಮಾಡಬಹುದು.
ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ನಿನ್ನೆಯಿಂದಲೂ ಸಹಿತ ಕಾರ್ಯಾಚರಣೆ ನಡೀತಾ ಇತ್ತು. ನೀವು ದೃಶ್ಯದಲ್ಲಿ ನೋಡಬಹುದು. ಈ ಕಾರ್ಯಾಚರಣೆ ನಡೀತಾ ಇರುವುದು ದೆಹಲಿ ಮೂಲದ ನಿವೃತ್ತ ಸೇನಾಧಿಕಾರಿ ಇಂದ್ರ ಬಾಲನ್ ಅವರ ನೇತೃತ್ವದ ತಂಡದ ಮೂಲಕ.
ರಾಷ್ಟ್ರೀಯ ಹೆದ್ದಾರಿ ಮೇಲಿನ ಮಣ್ಣು ತೆರವು ಕಾರ್ಯ ನಡೆದಿದ್ದು, ಹೆದ್ದಾರಿ ಪಕ್ಕದಲ್ಲಿ ಗುಡ್ಡ ಕುಸಿಯುತ್ತಿದೆ. ಹೀಗಾಗಿ ಗುಡ್ಡದ ಮಣ್ಣು ರಸ್ತೆಗೆ ಬರದಂತೆ ತಾತ್ಕಾಲಿಕ ತಡೆಗೋಡೆ ನಿರ್ಮಾಣ ಮಾಡಲಾಗ್ತಿದೆ. ಇನ್ನು ಗುಡ್ಡ ಕುಸಿಯುವ ಆತಂಕ ಇರುವ ಹಿನ್ನೆಲೆ ಕುಮಟಾ ಅಂಕೋಲಾ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಸಂಚಾರ ನಿರ್ಬಂಧ ವಿಧಿಸಲಾಗಿದೆ. ರಾಜ್ಯದಾದ್ಯಂತ ಮಳೆಯ ಆರ್ಭಟಕ್ಕೆ ಪ್ರವಾಹದ ಭೀತಿ, ಗುಡ್ಡ ಕುಸಿತದಂತಹ ಅವಾಂತರಗಳು ಹೆಚ್ಚುತ್ತಲೇ ಇದ್ದು ನೂರಾರು ಅವಾಂತರ ತಪ್ಪಿದ್ದಲ್ಲ.
ಇನ್ನು ಗುಜರಾತ್ನಲ್ಲಿ ಮಳೆಯಿಂದಾದಂಥ ಅನಾಹುತಗಳು ಅಷ್ಟಿಷ್ಟಲ್ಲ. ಅದರಲ್ಲೂ ಕೂಡ ಸರಿಯಾಗಿ ನೀರು ಹರಿದು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲದೆ ಇರುವಂತಹ ಹಲವು ಏರಿಯಾಗಳಲ್ಲಿ ಕಳೆದೊಂದು 3 ವರ್ಷಗಳ ಹಿಂದೆ ಏನು ದುರಂತಗಳನ್ನ ನೋಡಿದ್ವಿ, ಈ ವರ್ಷ ಅಂತ ದುರಂತಗಳು ಪುನರಾವರ್ತನೆ ಆಗ್ತಾ ಇದೆ. ಗುಜರಾತ್ನಲ್ಲಿ ಮಳೆ ಹಾಗೆ ಮಳೆಯಿಂದಾದಂಥ ಅವಾಂತರಗಳು ನಿಲ್ತಾ ಇಲ್ಲ. ರಸ್ತೆಗಳು ಮಿನಿ ನದಿಗಳಂತಾಗಿದ್ರೆ ವಾಹನಗಳೇ ಬೋಟ್ಗಳಂತೆ ತೇಲ್ಕೊಂಡು ಹೋಗ್ತಾ ಇವೆ. ನವಸಾರಿ ನಗರದಲ್ಲಿ ಬಿಟ್ಟು ಬಿಡದೆ ಒಂದ್ ಕಡೆ ಮಳೆ ಕೂಡ ಬಹಳ ಮಟ್ಟದಲ್ಲಿ ಸುರಿದಿದೆ. ಇಡೀ ನಗರಕ್ಕೆ ನಗರವೇ ಜಲಮಯವಾಗಿದೆ. ಭಾರೀ ಮಳೆಗೆ ನೀರೆಲ್ಲ ತಗ್ಗು ಪ್ರದೇಶಗಳಿಗೆ ನುಗ್ಗಿದೆ. ಮನೆಗಳು ಜಲಾವೃತವಾಗಿದೆ. ಮೊಣಕಾಲಿನವರೆಗೂ ನಿಂತ ನೀರಿನಲ್ಲೇ ಸ್ಥಳೀಯರು ಓಡಾಡೋ ಸ್ಥಿತಿ ನಿರ್ಮಾಣ ಆಗಿದೆ. ನವಸಾರಿ ಜಿಲ್ಲೆಯ ಅಡ್ಡಾ ಗ್ರಾಮದಲ್ಲಿ ಪ್ರವಾಹಕ್ಕೆ ಸಿಕ್ಕಾಕೊಂಡಿದ್ದಂಥ ಐವರನ್ನ ರಕ್ಷಿಸುವ ಕಾರ್ಯ ನಡೆದಿದೆ. ಇನ್ನು ಸೂರತ್ನಲ್ಲೂ ಕೂಡ ಇದೇ ರೀತಿಯಾಗಿ ಅನಾಹುತಗಳು ಸಂಭವಿಸಿವೆ.